Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
Hello, good morning. ಇವತ್ತು ಕೊನೆ ಕೊಯ್ಲಿದೆ, ಅದಕ್ಕೇ ನಮ್ಮ ಮನೆಯವ್ರಿಗೆ ಕೇಳೋದು, ಕೊನೆ ಕೊಯ್ಲು ಶುರುವಾಗೋದಕ್ಕಿಂತ ಮುಂಚೆ ಕೇಳೋದು, ಇವತ್ತು ಗ್ಯಾರಂಟಿನಾ ಗ್ಯಾರಂಟಿನಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಅಂತಿದ್ದಾರೆ. ಇವತ್ತು ತಿಂಡಿ ಚಿತ್ರಾನ್ನ ಮಾಡೋಣ ಅಂತ ಇದ್ದೀನಿ. ಇದೊಂದು ಸ್ವಲ್ಪ ದಿಢೀರ್ ಅಂತ ಪ್ಲ್ಯಾನ್ ಆಗಿದ್ದಕ್ಕೆ ಚಿತ್ರಾನ್ನ ಮಾಡೋಣ ಅಂತ. ಇಲ್ಲಾಂದರೆ ದೋಸೆ ಇಲ್ಲ ಇಡ್ಲಿ ಇಲ್ಲ ಬೇಡ ಇವತ್ತು ಅಂತಾನೆ. ಕೆಲವೊಬ್ರು ಚಿತ್ರಾನ್ನ ತಿನ್ನಲ್ಲ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಎಷ್ಟು ಜನರಿಗೆ ಅಂತ ಹೋದ್ಮೇಲೆ ಹೇಳ್ತೀರಾ? ಎಂಟು ಜನನಾ?
ಎಂಟು ಜನ.
ಎಂಟು. ನಮ್ಮದೊಂದು ಏನದ ಗುಂಪಿದೆ, ಏನ ಹಾಂ ಒಂದು ಗುಂಪಿದೆ, ಅವರೇ ಅಷ್ಟು ಜನನೇ ಬರೋದು.
ಗುಂಪಿದೆ.
ಅದರಲ್ಲಿ ಒಬ್ಬರು
ಹ್ಞೂ ಹ್ಞೂ
ಗುಂಡ ಅಂತ ಇದ್ದಾನೆ, ಅವನೊಬ್ಬನು ಸ್ವಲ್ಪ ಹಿಂಗೆ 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 ವ್ಯತ್ಯಾಸ ಆಗ್ತಾನೆ ಅಷ್ಟೇ. ಅದು ಬಿಟ್ಟರೆ ಏಳು ಜನ ನಮ್ಮ ನಮ್ಮದೇ, ನಮ್ಮ ಅವರೆಲ್ಲೂ ಬೇರೆಯವ್ರ ಕಡೆ ಹೋಗಲ್ಲ. ಇವನೊಬ್ಬರು ಒಂಚೂರು ಆ ಕಡೆ ಈ ಕಡೆ ಓಡಾಡ್ತಾನೆ. ಓಡಾಡ್ತಾನೆ ಅಂದರೆ ಅವ್ರಿಗೆ ಬೇಕಾದಾಗ ಅವ್ರ ಮನೆಗೆ ಹೋಗ್ತಾನೆ, ನಮಗೆ ಬೇಕಾದಾಗ ನಮಗೆ ಬರ್ತಾನೆ. ಹಾಗೆ ಕೊನೆ ಕೊಯ್ ಕೊಯ್ಯೋ ದಿನ ತುಂಬ ಜನ ಬೇಕು, ಹೊರೋ ದಿನ ಗಂಡಾಳು ಬೇಕು. ಆಮೇಲೆಲ್ಲ ಹೆಣ್ಣಾಳು ಅಲ್ಲೇ ಮೇಂಟೈನ್ ಮಾಡ್ಬೋದು. ಎರಡು ಹೆಣ್ಣಾಳು ನಾಲ್ಕು ಗಂಡಾಳು ಇದ್ದಾರೆ. ಯಾರೋ ಕೇಳ್ತಾ ಇದ್ರು ಅದಕ್ಕೆ ಎರಡು ಗಂಡಾಳು.
ನಾಲ್ಕು ನಾಲ್ಕು ಹೆಣ್ಣಾಳು, ಎರಡು ನೀನು ಎರಡು ಗಂಟೆ ನಾಲ್ಕು.
ಹಾಂ, ಅದನ್ನೇ ಅಂದಿದ್ದು ನಾನು.
ಹಾಂ, ಸರಿ.
ಮತ್ತು ನೀವು ಉಲ್ಟಾ ಹೇಳ್ತಾ ಇದ್ದೀರಲ್ಲ, ಎಷ್ಟು ಸಂಬಳ ಕೊಡ್ತಾರೆ ಅಂತ. ಸಂಬಳ ಎಲ್ಲ ಅದೇ ಅಂತ ಹೇಳೋದು, ಅವ್ರು ದುಡ್ದಷ್ಟು ನಾವು ಕೊಡ್ತೀವಿ ಪಾಪ, ಅದೆಲ್ಲ ಹೇಳಬಾರ್ದು.
ಅದೆಲ್ಲ ಹೇಳ್ಬಾರ್ದು.
ಹಾಗಾಗಿ ಮತ್ತು ಯಾರೋ ಕೇಳಿದ್ರೆ ಎಷ್ಟು ಎಕರೆ ತೋಟ ಇದೆ ಅಂತ, ನಾವು ಇಷ್ಟು ಚೆನ್ನಾಗಿ ಜೀವನ ಮಾಡ್ತೀವಲ್ವ, ಇಷ್ಟು ಚೆನ್ನ ಅಷ್ಟಿದೆ ನಮಗೆ ಸಾಕು. ತುಂಬ ನಮ್ಮ ಮನೆಯವರು ಹಂಗೇನೋ ಕೇಳಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಯಾರೋ ಹಂಗೆ ಏನೋ ಕೇಳೋದಕ್ಕೆ ಏನು ಬುಡಕ್ಕೆ ಬರ್ತಿದೆಯಲ್ಲ ಅಂತ ಯಾವತ್ತೂ ಏನು ಹಂಗೆ ಕೇಳಬಾರ್ದು. ನಾವು ನೋಡ್ತಾ ಇದ್ದೀರಲ್ವ, ನಮ್ಗೆ ಇಷ್ಟು ಚೆನ್ನಾಗಿರೋ ಜೀವನ ಮಾಡೋದಕ್ಕೆ ಮಕ್ಳಿಗೆ ಓದಿಸಿ ನಾವು ಒಂಚೂರು ಜೀವನ ಮಾಡೋಷ್ಟು ನಮಗೆ ಇದೆ, ಸಾಕು ಅಂತ ಅಂದ್ಕೊತೀನಿ ಅಲ್ಲ. ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಈಗ ಹೊರಟ್ರವರು ಟೀ ಮಾಡಿ ಕೊಡ್ತೀನಿ. ಸಿಂಬಂಗೆ ನಾನು ಬಿಸ್ಕೆಟ್ ಹಾಕಿರಲಿಲ್ಲ, ಎದ್ದವಳು. ಅವಾಗ ನಾನು ಮುಖ ತೊಳೆದು ಕಸ ಹೊಡ್ಕೊಂಡೆ ಅಷ್ಟೇ. ಟೀ ಇರಬೇಕು. ನೀರು ಕುಡ್ದಿಲ್ಲ, ನಂದೆಲ್ಲಿಟ್ಟೆ ನೀರು ಕುಡಿಯೋದು?
ನೀರು ತಂದೆ ತಂದ್ಕೊ, ನೀ ಟೀ ತಂದ್ಕೊ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಫುಲ್ ಡೇ ನನ್ನ ರುಟೀನ್ ಬ್ಯುಸಿಯಾಗಿರುತ್ತೆ. ಊಟ ಕೊಡೋದಿದ್ದರೆ ನನಗೆ ಸ್ವಲ್ಪ ಬ್ಯುಸಿಯಾಗಿರ್ತೀನಿ ನಾನು. ಬೆಳಗ್ಗೆ ತಿಂಡಿನೂ ಕೊಡಬೇಕಾಗುತ್ತೆ, ಹಾಗೆ ಮಧ್ಯಾಹ್ನ ಊಟನೂ ಕೂಡ ಕೊಡಬೇಕಾಗುತ್ತೆ. ಊರಿಗೆ ಹೋದವರು ಒಂದು ಸಲ ಹೇಳ್ತೀನಿ ಅಂತಾರೆ. ಎಂಟು ಜನರಿಗಿಂತ ಜಾಸ್ತಿ ಆಗೋದಿಲ್ಲ, ಕಮ್ಮಿ ಆಗಬಹುದು ಅಂತ ಹೇಳ್ತಾರೆ. ಹಾಗಾಗಿ ಅವ್ರು ಬರೋ ಅವ್ರು ಹೇಳೋ ತನಕ ನನಗೆ ಸ್ವಲ್ಪ ಅನ್ನಕ್ಕೆ ಇಟ್ಕೊಳ್ಳೋದು ಸ್ವಲ್ಪ ಲೇಟ್ ಮಾಡ್ತೀನಿ, ಒಗ್ಗರಣೆ ಕಾಯಿಸಿಡ್ತೀನಿ, ಅದು ನಮಗೂ ಯಾವಾಗಾದರೂ ಆಗುತ್ತೆ ಅಂತ. ಏನು ಗೊತ್ತಾ, ತುಂಬ ಪರ್ಸ್ನಲ್ ವಿಷಯಗಳನ್ನ ಕೇಳಬಾರ್ದು, ಸಂಬಳ ಕೇಳಬಾರ್ದು, ಹಾಗೆ ವಯಸ್ಸು ಕೇಳಬಾರ್ದು ಅಂತ ಹೇಳ್ತಾರಲ್ವ, ಹಾಗೇ ಇದು ಅಷ್ಟೇ. ನನಗೂ ಅಷ್ಟಿಷ್ಟ ಆಗೋದಿಲ್ಲ. ದೇವರು ನಮಗೆ ಚೆನ್ನಾಗೇ ಕೊಟ್ಟಿದ್ದಾನೆ ಅಂದರೆ ಏನು ತುಂಬ ಆಡಂಬರ ಅಲ್ದಿದ್ರೂ ನಮ್ಮ ಜೀವನ ನಾವು ಮಾಡೋಷ್ಟು ಕೊಟ್ಟಿದ್ದಾನೆ. ನಾವು ದೇವ್ರು ಕೊಟ್ಟಿದ್ದರಲ್ಲಿ ನಾವಿಬ್ಬರು ತುಂಬ ಖುಷಿಯಾಗಿ ಇದ್ದೀವಿ. ನೀವು ಕೂಡ ನೋಡ್ತಾ ಇದ್ದೀರ, ಸಾಕು ನಮಗೆ ಎಷ್ಟು ದೇವ್ರು ಕೊಟ್ಟಿದ್ದಾನೋ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತಾರಲ್ವ, ನಮ್ಮಿಬ್ರದ್ದು ಏನಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚೋದಲ್ಲ, ಹಾಸಿಗೆಕ್ಕಿಂತನೂ ಸ್ವಲ್ಪ ಹಿಂದೆ ಇಟ್ಕೊಂಡು ಮಲಗೋದು ಒಳ್ಳೆಯದು ಅನಿಸುತ್ತೆ. ಹತ್ತು ರೂಪಾಯಿ ಬಂದಿರೋದನ್ನು ಹನ್ನೆರಡು ರೂಪಾಯಿ ಖರ್ಚು ಮಾಡೋದಲ್ಲ, ಅದರಲ್ಲಿ ಒಂದು ಸ್ವಲ್ಪ ಉಳಿಸ್ಬೇಕು. ಹಾಗೆ ಮಕ್ಕಳ ಎಜುಕೇಷನ್ನು, ನಮ್ಮ ಜೀವನ, ನಮಗೂ ಏನೂ ಕಮ್ಮಿ ಮಾಡ್ಕೋಬಾರ್ದು, ಮಕ್ಕಳಿಗೂ ಏನೂ ಕಮ್ಮಿ ಮಾಡ್ಕೋಬಾರ್ದು. ಆ ರೀತೀಲಿ ನಾವು ಕೂಡ ಜೀವನನ ಮಾಡ್ತಾ ಇದ್ದೀವಿ. ಸಾಕು, ದೇವರು ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲಿ ನಾವಿಬ್ಬರೂ ಕೂಡ ಖುಷಿಯಾಗೇ ಇದ್ದೀವಿ. ತೀರಾ ಪರ್ಸ್ನಲ್ಲಾಗಿ ವಿಷಯಗಳನ್ನ ಕೇಳಬೇಡಿ. ನಾವು ಹೌದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ, ಹಾಗಂತ ಎಲ್ಲ ವಿಷಯನೂ ಶೇರ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಾನಂತೂ ಮಾಡ್ಕೊಳ್ಳೋದಿಲ್ಲ ಆ ಥರದ್ದೆಲ್ಲ. ನಾನು ಯಾವಾಗಲೂ ಅಷ್ಟೇ, ನೀವು ನೋಡಿರ್ಬೋದು, ನಾನು ಒಂದು ಚೌಕಟ್ಟನ್ನು ಹಾಕ್ಕೊಂಡಿದ್ದೀನಿ, ಅದಷ್ಟನ್ನು ಮಾತ್ರ ತೋರಿಸ್ತೀನಿ. ಅದರಿಂದ ಹೊರಗಡೆ ನಾನು ಯಾವತ್ತೂ ಏನನ್ನೂ ನಿಮಗೆ ನಾನು ತೋರಿಸೋದಿಲ್ಲ. ಶೋ ಆಫ್ ಮಾಡೋದಾಗಲಿ ಆ ಥರದ್ದು ನಾನು ಯಾವತ್ತೂ ಮಾಡೋದಿಲ್ಲ. ಆ ಥರ ನಾನು ವಿಡಿಯೋಗಳನ್ನ ಹಾಕಿ ವ್ಯೂಸ್ ತಗೋಬೇಕು ಅನ್ನೋದು ನನ್ನಲ್ಲಿಲ್ಲ, ನನಗೆ ಆ ಥರ ಇಲ್ಲ. ನಾನು ಅದೆಷ್ಟೇ ಕಷ್ಟ ಬರಲಿ, ಏನೇ ಆಗಲಿ, ನನ್ನ ಚೌಕಟ್ಟನ್ನು ಬಿಟ್ಟು ನಾನು ಹೊರಗಡೆ ಹೋಗೋದಿಲ್ಲ. ತುಂಬ ಪರ್ಸ್ನಲ್ ವಿಷಯಗಳನ್ನ ನಾನು ನಿಮಗೆ ಜೊತೆ ಶೇರ್ ಮಾಡೋದಿಲ್ಲ.
ಎಷ್ಟೊಂದು ವಿಷಯಗಳು ನಡೀತಿರುತ್ತೆ ನಮ್ಮ ಸುತ್ತಮುತ್ತ. ಆದರೆ ನಾನು ಯಾವತ್ತೂ ನನ್ನ ಯೂಟ್ಯೂಬಲ್ಲಿ ನಾನು ಅದನ್ನು ತರೋದಿಲ್ಲ, ಅದನ್ನು ತರಬಾರ್ದು ಅಂತ ಕೂಡ ನನಗೆ ಅದು ಇಷ್ಟ ಆಗೋದಿಲ್ಲ. ನಾನು ನಾಲ್ಕು ವರ್ಷದಿಂದ ನನ್ನ ಯೂಟ್ಯೂಬ್ ಜರ್ನಿನ ಇದೇ ಥರ ಮಾಡ್ಕೊಂಡಿದ್ದೀನಿ, ಒಂದೇ ಥರ ಇದೆ ಇದೆ ನನಗೆ ಇದೇ ಒಂಥರ ಖುಷಿ ಕೊಡುತ್ತೆ. ನಾನು ತುಂಬ ಯೂಟ್ಯೂಬಲ್ಲಿ ಇವಾಗಂತೂ ನೋಡ್ತಾ ಇದ್ದೀನಿ, ವ್ಯೂಸಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ಮನೆ ವಿಚಾರನೆಲ್ಲ ತಂದು ಎದುರುಗಡೆ ಕುತ್ಕೊಂಡು ಅತ್ತು ಕರೆದು ರಂಪ ರಾಮಾಯಣ ಎಲ್ಲ ಮಾಡ್ತಾರೆ. ಆದರೆ ನನಗೆ ಆ ಥರದ್ದೆಲ್ಲ ನನಗಿಷ್ಟ ಆಗೋದಿಲ್ಲ. ಹಾಗಂತ ನಮ್ಮ ಜೀವನದಲ್ಲಿ ಏನೂ ನಡೆಯೋದೇ ಇಲ್ವಾ ಅಂದ್ಕೊಬೋದು. ನಮ್ಮ ಜೀವನದಲ್ಲೂ ಅದ್ರ ಹತ್ತರಷ್ಟು ನಡೆದಿದೆ. ಆದರೆ ನಾನು ಯಾವತ್ತೂ ನಾನು ಹೇಗೆ ವ್ಲಾಗ್ ಮಾಡಬೇಕೋ ಅದೇ ಥರ ಮಾಡ್ತಾಯಿದ್ದೀನಿ. ನನಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಯಾವಾಗಲೂ ಅಷ್ಟೇ, ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟು ಹೇಳ್ಕೋಬೇಕು ಅನ್ಸುತ್ತೋ ಅಷ್ಟನ್ನು ಮಾತ್ರ ಹೇಳ್ಕೊಬೇಕು, ಪ್ರತಿಯೊಂದನ್ನು ಹೇಳಬಾರ್ದು. ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್ಸು ಆ ಥರದ್ದೆಲ್ಲ ನಾನು ಯಾವತ್ತೂ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ನಿಮಗೆ ನೋಡಿದ್ರೆ ಅನ್ ಹೇಗೆ ಅನಿಸುತ್ತೆ ಹಾಗೆ ಅಂದ್ಕೊಳ್ಳಿ. ನಾವು ಇಷ್ಟು ಚೆನ್ನಾಗಿ ಜೀವನ ಮಾಡೋಷ್ಟು ನಮಗೆ ಇದೆ ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆಯೇ ನಮ್ಮನೆಯವರು ಫೋನ್ ಮಾಡಿದ್ರು. ಅಡುಗೆ ಫಸ್ಟು ನಾನು ನಾಲ್ಕು ಲೋಟದಷ್ಟು ಇಟ್ಟೆ, ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟ್ ಒಂದು ಸಲ ಅನ್ನಕ್ಕೆ ಇಟ್ಟಿದ್ದೀನಿ ನಾನು. ಹಾಗೆಯೇ ನಮ್ಮ ಮನೆಯವರು ಚಿತ್ರಾನ್ನ ಎಲ್ಲ ತಿನ್ನಲ್ಲಲ್ಲ, ಅವ್ರಿಗೆ ಸ್ವಲ್ಪ ಜೋಳದ ರೊಟ್ಟಿ ಮಾಡೋಣ ಅಂತ. ಜೋಳದ ರೊಟ್ಟಿಗೆ ನಾನು ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಆನಂತರ ಒಣ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಾನು ತುಂಬ ಜನನ ಇದು ಸಾರಿ ಯೂಟ್ಯೂಬಲ್ಲಿ ನೋಡ್ತೀನಿ, ಅವರೆಲ್ಲ ಹೆಂಗೆ ಗೊತ್ತಾ ಅಂದರೆ ಬಿಸಿ ನೀರು ಮಾಡಿಕೊಂಡು ಹಸಿ ಹಿಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ನಾದಿ ರೊಟ್ಟಿನ ಮಾಡ್ತಾರೆ. ನಾನು ಯಾವತ್ತೂ ಅದನ್ನು ಟ್ರೈ ಮಾಡಿಲ್ಲ, ಅದು ಜಿಗುಟು ಬರುತ್ತೋ ಇಲ್ವೋ ಅಂತ ಹೇಳಿ. ಅಂದರೆ ಅವರು ಈ ಚಪಾತಿ ಎಲ್ಲ ಉತ್ತೀವಲ್ವ ಆ ಥರ ಉದ್ದುತ್ತಾರೆ. ನನಗೆ ಅದು ಯಾಕೋ ಟ್ರೈ ಮಾಡೋಕೆ ಅಷ್ಟು ಹೆದರಿಕೆ ಅನಿಸುತ್ತೆ. ಆದರೆ ಯಾವತ್ತಾದ್ರೂ ಒಂದಿನ ಮಾಡಬೇಕು ಅಂತ ಆಸೆ ಕೂಡ ಇದೆ. ನೋಡೋಣ, ಮಾಡಿದಾಗ ಹಾಗೆ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ. ನಾನು ಚಿತ್ರಾನ್ನಕ್ಕೇನೆಂದರೆ ಈ ಥರ ಉದ್ದುದ್ದ ಹೆಚ್ಚ್ತೀನಿ ಈರುಳ್ಳಿನ, ಆವಾಗ ನಿಮಗೆ ತುಂಬ ಈರುಳ್ಳಿ ಹಾಕಿದ್ದಾರೆ ಅಂತ ಅನಿಸುತ್ತೆ. ಮತ್ತು ಅವಾಗವಾಗ ಬಾಯಿಗೆ ಸಿಕ್ಕಾಗ ಕೂಡ ಚೆನ್ನಾಗಾಗುತ್ತಲ್ವ. ಹಾಗಾಗಿ ನೀವು ಚಿತ್ರಾನ್ನಕ್ಕೇನಾದರೂ ಈರುಳ್ಳಿ ಹೆಚ್ಚ್ತೀರಾ ಅಂದರೆ ಈ ಥರ ಉದ್ದುದ್ದ ಹೆಚ್ಚಿ ಆವಾಗ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಚಿತ್ರಾನ್ನಕ್ಕೆ ರುಬ್ಬೋದಕ್ಕೆ ಸ್ವಲ್ಪ ಸೂಜಿ ಮೆಣಸು, ಹಾಗೆ ಹಸಿಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಒಂಚೂರು ಉಪ್ಪು ಹಾಕಿ ಇದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ. ತುಂಬ ಚಿತ್ರಾನ್ನ ಮಾಡ್ತೀವಲ್ಲ, ಹಾಗಾಗಿ ಈರು ಹಸಿಮೆಣಸು ಹೆಚ್ಚೋಕ್ಕಾಗಲ್ಲ, ಅದಕ್ಕೆ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಈಗ ಚಿತ್ರಾನ್ನಕ್ಕೆ ನಾನು ಒಗ್ಗರಣೆ ಕೂಡ ಕಾಯಿಸ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ. ಫಸ್ಟು ಸಾಸಿವೆ ಹಾಕಬೇಕಾಗಿತ್ತು, ಮರೆತು ಈಗ ಸಾಸಿವೆನ ಹಾಕ್ತಾಯಿದ್ದೀನಿ. ನಂಗೆ ಅವತ್ತು ಪಾಪ ಒಬ್ಬರು ಕಮೆಂಟಲ್ಲೂ ಹೇಳಿದರು, ಸಾಸಿವೆ ಚಟಪಟ ಅಂದಮೇಲೆ ಬಾಕಿ ಎಲ್ಲ ಹಾಕಿ ಅಂತ.
ಕಡಲೆಬೇಳೆ ಹಾಗೆಯೇ ಶೇಂಗಾನ ಹಾಕಿದ್ದೀನಿ. ಯಾವಾಗಲೂ ನಾನು ಶೇಂಗಾನ ಬೇರೆ ಕರೆದಿಡ್ತಾ ಇದ್ದೆ, ಇವತ್ತು ಎಲ್ಲ ಒಟ್ಟಿಗೆ ಸೇರಿಸಿ ಮಾಡೋಣ ಅಂತ ಹಾಗೆ ಮಾಡ್ತಾಯಿದ್ದೀನಿ. ಶೇಂಗಾ ಎಲ್ಲ ಕೆಂಪಾದ ನಂತರ ನಾನು ಈರುಳ್ಳಿನ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕಿದ್ದೀನಿ. ಅಲ್ಲಿ ಅವಾಗವಾಗ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಹಾಗೆಯೇ ಕರಿಬೇವನ್ನ ಕೂಡ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಬೆಂದ ನಂತರ ನಾನು ಆಗಲೇ ರುಬ್ಬಿದ್ದೆ ಅಲ್ಲ ಹಸಿಮೆಣಸು, ಇದನ್ನು ಕೊನೆಗೆ ಹಾಕ್ತೀನಿ. ನೀವು ಉಪ್ಪಿಟ್ಟು ಮಾಡ್ತೀರಲ್ಲ ಅವಾಗೂ ಕೂಡ ಅದೇ ಥರ ಮಾಡಿ ಹಸಿಮೆಣಸು ಮತ್ತು ಬೆಳ್ಳುಳ್ಳಿನ ಚೂರು ಚೂರು ಶುಂಠಿನ ಒಂಚೂರು ರುಬ್ಬಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿಗೆ ಏನಾದರೂ ಪಲ್ಯ ಮಾಡಬೇಕಲ್ವ, ಹಾಗಲಕಾಯಿ ಇತ್ತು, ಹಾಗಲಕಾಯಿ ಎಣ್ಗಾಯಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗಲಕಾಯಿನ ಕಟ್ ಮಾಡಿ ಒಳಗಡೆ ಬೀಜ ಬಲ್ತಿದ್ರೆ ಅದನ್ನು ಹೀಗೆ ತೆಗಿಬೇಕಾಗುತ್ತೆ. ಹಾಗಲಕಾಯಲ್ಲಿ ನಾನು ಕಾಯಿ ರಸ ಮಾಡ್ತಾಯಿದ್ದೆ. ಮೊನ್ನೆ ಚಿನ್ನಿ ಬಂದಾಗ ಹೇಳಿದ್ಲು ನನಗೆ, ಕಾಯಿ ರಸ ಮಾಡ್ತಿದ್ದೆಲ್ಲ ಮಾಡಿಕೊಡು ಅಂತೇಳಿ. ಅವಳು ಬಂದಾಗ ನನಗಂತೂ ಈ ಸಲ ಕೆಲಸ ಕೆಲಸ ಆಯಿತು. ಹಾಗಾಗಿ ಪಾಪ ಅವಳಿಗೆ ಏನೂ ನನಗೆ ಅಷ್ಟು ಮಾಡಿಕೊಡೋಕ್ಕೆ ಆಗಲಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಮಾಡಿ ಬಂದಾಗ ಮಾಡ್ತೀನಿ, ನನಗೂ ಇಷ್ಟ ಅದು. ಹಾಗಲಕಾಯಿನ ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ನಾನೀಗ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಹಾಕಿ ಒಂದು ಅರ್ಧ ಗಂಟೆ ಅದನ್ನು ನೆನೆಸಿ ಇಡ್ತೀನಿ. ಆನಂತರ ಚೆನ್ನಾಗಿ ಗಿವುಚ್ಬಿಟ್ಟು ಅದ್ರಾಗಿರೋ ರಸನ ತೆಗೆದು ಮಾಡ್ತೀನಿ. ಯಾಕಂದರೆ ತುಂಬ ಕಹಿ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲಲ್ಲ, ಹಾಗಾಗಿ. ಹಾಗೆಯೇ ಇದ್ರ ಕಾಯಿ ರಸದ ಜೊತೆಗೇ ಈಗ ನಮ್ಮ ಶಿವಮೊಗ್ಗದಲ್ಲಿ ಮದುವೆಗಳೆಲ್ಲ ಆದರೆ ಅನಾನಸಿನ ಕಾಯಿ ರಸ ಮಾಡ್ತಾರೆ. ಅದಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅನ್ನ ಕಲ್ಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಒಂಥರ ನಂಚ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ. ಆದರೆ ಇದಕ್ಕಿಂತ ಅನಾನಸಿಂದೇ ಚೆನ್ನಾಗಾಗುತ್ತೆ. ನಾನು ಅದ್ರ ಜೊತೆಗೆ ತುಂಬ ಕಹಿ ಆಗುತ್ತಲ್ವ, ಅದಕ್ಕೆ ಒಂದು ಟೊಮೆಟೊ ಕಾಯಿ ಹಾಕೋಣ ಅಂತ ಹೋಗಿ ಟೊಮೆಟೊ ಕಾಯಿ ಕೊಯ್ಕೊಬಂದು ಈಗ ಒಂದು ಟೊಮೆಟೊ ಕಾಯಿನ ಅದ್ರ ಜೊತೆ ಸೇರಿಸ್ತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the We lay awake in
ಚಿತ್ರಾನ್ನಕ್ಕೆ ಅನ್ನನ ಆರು ಹಾಕಿದ್ದೀನಿ, ಹಾಗೆ ಇನ್ನೊಂದು ಸಲ ಕೂಡ ಅನ್ನಕ್ಕೆ ನಾನು ಇಟ್ಟಿದ್ದೀನಿ. ಹಾಗೆ ಈ ಕಡೆ ನಾನು ಪಲ್ಯನ ಮಾಡ್ತಾಯಿದ್ದೀನಿ. ಇದ್ರದ್ದು ಹಾಗಲಕಾಯ್ದು ಪಲ್ಯ ಮಾಡೋದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಹಾಗಲಕಾಯಿನ ನಾನು ಆಗಲೇ ನೆನೆಸಿಟ್ಟಿದ್ದೆಲ್ಲ ಅದನ್ನು ಸ್ವಲ್ಪ ಕೈಯಲ್ಲಿ ಗಿವುಚ್ಬಿಟ್ಟು, ನೀರು ಹಾಕೋದಿಲ್ಲ, ಹಾಗೆಯೇ ಸ್ವಲ್ಪ ಕೈಯಲ್ಲಿ ಗಿವುಚ್ಬಿಟ್ಟು ಅದರಾಗಿರೋ ರಸನ ತೆಗಿತೀನಿ. ಯಾಕಂದರೆ ಉಪ್ಪು ಹಾಕಿ ನೆನೆಸಿರ್ತೀವಲ್ವ, ಹಾಗಾಗಿ ರಸ ನೋಡಿ ತಾನಾಗೆ ಬಿಡುತ್ತೆ. ಹಾಗೆಯೇ ಹಾಗಲಕಾಯಲ್ಲಿ ಉಪ್ಪಿನಕಾಯಿ ಕೂಡ ಹಾಕ್ತಾರೆ, ನಿಮ್ ನಿಂಬೆಹಣ್ಣನ್ನು ಮಿಕ್ಸ್ ಮಾಡಿ ಉಪ್ಪಿನಕಾಯಿ ಕೂಡ ಹಾಕ್ತಾರೆ. ನನಗೆ ಈ ಎಣ್ಗಾಯಿ ಪಲ್ಯ ಇಷ್ಟ ಆಗುತ್ತೆ. ಮತ್ತು ಈ ಎಣ್ಗಾಯಿ ಪಲ್ಯ ಏನು ಗೊತ್ತಾ, ಬೆಳಗ್ಗೆ ಮಾಡಿ ಹಾಗೆ ತಿನ್ನಬೇಕು, ಅದು ಮಧ್ಯಾಹ್ನ ಸಂಜೆ ತಿನ್ನೋದಕ್ಕೆ ಬರೋಲ್ಲ. ಹಾಗಾಗಿ ನಾನು ಒಂದೇ ಒಂದು ಹಾಗಲಕಾಯ್ದು ಮಾಡ್ತಾಯಿದ್ದೀನಿ. ಅದು ಸಂಜೆ ಅನ್ನೋಷ್ಟೊತ್ತಿಗೆ ಅದರಲ್ಲಿರೋ ಕಹಿ ಅಂಶನೆಲ್ಲ ಬಿಡ್ತಾ ಬರುತ್ತೆ. ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಒಂದು ಹೊತ್ತಿಗಾಗಷ್ಟು ಮಾಡ್ತೀನಿ. ಮತ್ತು ಅದು ಹಾಗಲಕಾಯಿನ ಚೆನ್ನಾಗಿ ಹುರಿಬೇಕು, ಫುಲ್ಲು ಕೆಂಪಾಗೋ ತನಕ ಹುರಿಬೇಕು. ಅದರ ಸಾಸಿವೆ ಕೂಡ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆದರೆ ನಾನು ಯಾವುದನ್ನು ಮಾಡೋದಿಲ್ಲ ಅಷ್ಟೇ. ಅದು ಚೆನ್ನಾಗಾಗುತ್ತೆ. ನಾನು ಹೊಸನಗರದಲ್ಲಿರ್ಬೇಕಿದ್ರೆ ಕೆಲವೊಂದು ರೆಸಿಪಿಗಳನ್ನ ಟ್ರೈ ಮಾಡ್ತಿದ್ದೆ. ಇಲ್ಲಿ ಬಂದಮೇಲೆ ಎಲ್ಲ ಬಿಟ್ಟು ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಬೇಳೆ ಸಾರು ಒಂದು ಬಿಟ್ಟರೆ ಬೇರೆ ಏನೂ ಊಟ ಮಾಡಲ್ಲ, ಹಾಗಾಗಿ ಬರೀ ಬೇಳೆ ಸಾರು ಮಾಡೋದಾಗುತ್ತೆ. ಸಣ್ಣ ಉರಿಲಿನೇ ಅದು ಸ್ವಲ್ಪ ಕೆಂಪಾಗೋ ತನಕ ನಾನು ಅದನ್ನು ಹುರ್ಕೊತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun. She puts her hand in mine. We wanna chase the night, wanna pull the stars from the sky, just two hearts running wild. Never sleep, never stop. As we shout from the top.
ಹಾಗಲಕಾಯಿ ನೋಡಿ ಕೆಂಪಾಗೋ ತನಕ ಹುರಿದಿದ್ದೀನಿ. ಇದೊಂಚೂರು ಹುರಿಬೇಕು. ಈ ಟೈಮಲ್ಲಿ ನಾನು ಒಂದು ಟೊಮೆಟೊ ಕಾಯಿನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ನೀವು ಹೀರೆಕಾಯಿ ಇದ್ದರೂ ಕೂಡ ಇದ್ರ ಜೊತೆ ಸೇರಿಸಿದ್ರು ಚೆನ್ನಾಗಾಗುತ್ತೆ. ಬದನೆಕಾಯಿ ಸೇರಿಸ್ಬೇಡಿ, ಅದು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಅನ್ನನ ನಾನು ಎರಡು ಕುಕ್ಕರ್ದು ಆರು ಹಾಕಿದ್ದೆ ಅಲ್ಲ, ಅದು ಆರಲಿ ಅಂತ ಸುಮ್ ಅಷ್ಟೊತ್ತಿಗೆ ಪಾತ್ರೆಗಳು ಕೂಡ ಸುಮಾರಾಗಿತ್ತು, ಅದಷ್ಟು ಪಾತ್ರೆಗಳನ್ನ ಕೂಡ ತೊಳ್ಕೊಂಡೆ. ಇದನ್ನಂತೂ ಎಷ್ಟೊತ್ತಾಯಿತು ಆರು ಹಾಕಿ ನೋಡಿ, ಇನ್ನೂ ಬಿಸಿ ಇದೆ. ತುಂಬ ಬಿಸಿ ಇದ್ದಾಗ ಕೈ ಆಡೋಕ್ಕೆ ಬರಲ್ಲಲ್ಲ, ಹಾಗಾಗಿ ಅದೇ ನೋಡ್ತಾ ಇದ್ದೀನಿ ಬಿಸಿ ಸರಿ ಇದೆಯಾಗ ಅಂತ ಹೇಳಿ. ಈಗ ಚಿತ್ರಾನ್ನನ ಕೈ ಆಡ್ತೀನಿ.
ಹಾಗೆ ಹಾಗಲಕಾಯಿ ಹುರಿಯೋದಕ್ಕೆ ಹಾಕಿದ್ದೆಲ್ಲ ಅದು ಫುಲ್ ಡ್ರೈ ಥರ ಆಗಿತ್ತು. ಆನಂತರ ನಾನು ಅದಕ್ಕೆ ಅಚ್ಕಾರದ ಪುಡಿ ಹಾಗೆಯೇ ಸಾಂಬಾರು ಪುಡಿ, ಚೂರಿ ಅರಿಶಿಣನ ಹಾಕಿದ್ದೀನಿ. ಆನಂತರ ಗುರೆಳ್ಳು ಪುಡಿನ ಹಾಕಿಬಿಟ್ಟು ಉಪ್ಪು, ಹುಳಿ, ಬೆಲ್ಲ ಮೂರು ಮುಂದೆ ಇರಬೇಕು, ಹಾಕಿ ಚೆನ್ನಾಗಿ ಅದನ್ನು ಕೈ ಆಡಬೇಕು. ಆನಂತರ ಚೂರೇ ಚೂರು ಕಾಯಿನ ರುಬ್ಬಿ ಕೂಡ ಹಾಕಬೇಕು, ಚೆನ್ನಾಗಾಗುತ್ತೆ. ಉಪ್ಪು ಹುಳಿ ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಏನು ಮಾಡಬೇಕು ಅಂದರೆ, ನಾನಿವತ್ತು ಮಾಡೋದನ್ನು ಮರೆತುಬಿಟ್ಟೆ. ಹುಳಿ ಮತ್ತು ಬೆಲ್ಲ ಹಾಕಿ ಫಸ್ಟು ಬೇಯಿಸ್ಕೊಂಡು ಒಂದು ಸ್ವಲ್ಪ ಬೆಂದ ನಂತರ ನಾವು ಸಾಂಬಾರು ಪುಡಿ ಅದೆಲ್ಲ ಹಾಕಬೇಕಾಗಿತ್ತು. ನಾನು ಯಾವಾಗಲೂ ಅದೇ ಥರ ಮಾಡ್ತಾಯಿದ್ದೆ, ಈಗ ಮಾಡದೆ ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಮರ್ತು ಹೋಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಉಲ್ಟಾ ಆಯಿತು. ಆದರೆ ಅಷ್ಟೇನು ಕಹಿ ಆಗಿರಲಿಲ್ಲ. ನೀವು ಆ ಥರ ಮಾಡಿದ್ರೆ ಅದು ಹುಳಿ ಮತ್ತು ಬೆಲ್ಲನ ಹೀರ್ಕೊಳ್ಳುತ್ತಲ್ವ, ಆವಾಗ ಹೋಳು ಅಷ್ಟು ಕಹಿ ಕಹಿ ಥರ ಅನಿಸಲ್ಲ, ಹುಳಿ ಹುಳಿ ಸಿಹಿ ಸಿಹಿ ಥರ ಅನಿಸುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇನ್ನು ನಿಮಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ತೆಳು ಮಾಡಿಕೊಂಡ್ರೆ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಚಪಾತಿಗೆ ಹಾಗೆ ಜೋಳದ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ. ನಾನು ಅದು ಗುರೆಳ್ಳು ಪುಡಿ ಕೂಡ ಮಾಡೋದು ಹೇಗೆ ಅನ್ನೋದನ್ನು ವೀಡಿಯೋನ ಮಾಡಿದ್ದೀನಿ. ಬೇಕಿದ್ದರೆ ನೀವು ಹಳೆ ವೀಡಿಯೋನ ನೋಡ್ಕೊಳ್ಳಿ. ನನಗೆ ಯಾಕೋ ಉಪ್ಪು ಹಾಕಿದೆ ಸ್ವಲ್ಪ ಉಪ್ಪು ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಉಪ್ಪನ್ನ ತೆಗೆದಿಟ್ಟೆ. ಯಾಕಂದರೆ ನಾನು ಅದನ್ನು ತೊಳೆಯೋದಕ್ಕೆ ಕೂಡ ಆಗಲೇ ಉಪ್ಪು ಹಾಕಿದ್ದೆ ಅಲ್ಲ, ಹಾಗಾಗಿ ಒಂದು ಸಲ ಟೇಸ್ಟು ನೋಡಿ ಹಾಕೋಣ ಬೇಕಾದರೆ ಅಂತ ಹೇಳಿ ಮೇಲಿನ ಉಪ್ಪನ್ನ ತೆಗೆದೆ ನಾನು. ಉಪ್ಪು ಸರಿ ಇತ್ತು, ನಾನೇನಾದರೂ ಆ ಉಪ್ಪು ಹಾಕಿದ್ರೆ ಉಪ್ಪಾಗಿಬಿಡ್ತಿತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
ನಮ್ಮನೆಯವರು ಊರಿಂದ ಹೊರಟೆ ಅಂತ ಹೇಳಿದ್ರು, ಹಾಗಾಗಿ ನಾನು ಚಿತ್ರಾನ್ನನ ಕೈ ಅಡಿಗಿಟ್ಟೆ. ಆನಂತರ ಈಗ ಅಡುಗೆಗೆ ಶುರು ಮಾಡಬೇಕಲ್ವ, ಅದಕ್ಕೆ ನಾನು ಸಾಂಬಾರಿಗೆ ಫಸ್ಟು ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಗೆ ಟೊಮೆಟೊನ ಹುರಿತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ವೀಡಿಯೋ ಮಾಡೋಷ್ಟೊತ್ತಿಗೆ ಅವರು ಬಂದೇ ಬಿಟ್ಟರು ಒಳಗಡೆ. ಹಾಗೆ ಸಾಂಬಾರಿಗೆ ನಾನು ಬೇಳೆನೂ ಕೂಡ ನೆನೆಸಿಟ್ರೆ ಆಮೇಲೆ ಬೇಯೋದಕ್ಕೆ ಇಡೋಕ್ಕಾಗುತ್ತೆ ಅಂತೇಳಿ ತೊಗರಿಬೇಳೆ ಹಾಗೆ ಮೊಸರು ದಾಲ್ ಎರಡನ್ನೂ ಹಾಕಿ ಈಗ ಚೆನ್ನಾಗಿ ಒಂದು ಎರಡು ಸಲ ತೊಳೆದ್ಬಿಟ್ಟು ಅದನ್ನು ಕೂಡ ನೆನೆಸಿ ಇಡ್ತೀನಿ. ಅದೇ ತರಕಾರಿ ಏನು ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಏನು ತರಕಾರಿ ಇದೆ ಅಂತ ನೋಡಬೇಕು ಈಗ.
Our hearts beat to the city streets. We began to feel the fire. We rise Like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಜಾಸ್ತಿ ಆಯಿತಾ?
Now the morning is the afternoon. We lay awake in bed.
ಒಂದು
Laugh so loud as the hours pass.
ಮಂಡಿ ಖಾರ ಹಾಕಿದ್ಯಾ?
We're gonna
ಕಣ್ಣು.
ಹಾಂ,
do it all again.
ಒಂದು ಕುಕ್ಕರ್ ದೊಡ್ಡ ಕುಕ್ಕರ್ ಭಾಳ ಚೆನ್ನಾಗಾಯ್ತು.
We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
ತರಕಾರಿ ಏನೂ ಇರಲಿಲ್ಲ. ನಮ್ಮ ಮನೆಯವ್ರಿಗೆ ಒಂದು ಬಣ್ಣ ಸೌತೆಕಾಯಿ ತಂದು ಕೊಡ್ತೀರಾ ಅಂತ ಹೇಳಿದೆ. ಹಾಗೆ ಅವ್ರು ಹೋಗಿ ಬಣ್ಣ ಸೌತೆಕಾಯಿ ತೊಗೊಬಂದರು. ಅದ್ರದ್ದೇ ಇವತ್ತು ಸಾಂಬಾರು ಮಾಡ್ತೀನಿ. ಅವರಿಗೆ ಟೀಗಿಡು ಅಂತ ಹೇಳೋದು ಮರ್ತೋಗ್ಬಿಟ್ಟಿತ್ತು, ಹಾಗೂ ನನಗೂ ಕೂಡ ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಟೀಗಿಟ್ಟೇ ಇರಲಿಲ್ಲ. ಆಮೇಲೆ ಅವರು ಈಗ ಬಂದು ಹೇಳಿದ್ರು ಟೀ ಮಾಡು ಅಂತ ಹೇಳಿ. ಅವರೇನು ಊರಿಗೆ ಹೊರಡೋರು ಹೇಳಿದ್ರು ಟೀ ಮಾಡಿಕೊಡ್ತೀಯಾ ಅಂತೇಳಿ. ಮತ್ತೆ ಈಗ ಈ ಮಾಡೋ ಕೆಲಸನ ಬಿಟ್ಟು ಆನಂತರ ಮತ್ತೆ ಅವರಿಗೆ ಟೀ ಮಾಡಿ ಕೊಟ್ಟೆ ನಾನು.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Now the morning is the afternoon. We lay awake in bed. The glass so loud as the hours pass. We're gonna
ಹಾಗೆಯೇ ಒಂದು ಅರ್ಧ ಚಿನ್ನಿಕಾಯಿ ಇತ್ತು, ಹಾಗೆ ಆ ಚಿನ್ನಿಕಾಯಿ ಹೋಳುಗಳನ್ನ ಕೂಡ ಹಾಕಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಏನು ಗೊತ್ತಾ, ಚಿನ್ನಿಕಾಯಿ ಹಾಕಿದ್ರೆ ಸೇಮ್ ಟೆಂಪಲ್ ಸ್ಟೈಲ್ ಸಾಂಬಾರು ಆಗಿಬಿಡುತ್ತೆ. ಅದು ಏನು ಅದರಲ್ಲಿ ಜಾದು ಇದೆಯೋ ಏನೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ನಾನು ಸುಮ್ಮನೆ ಇತ್ತಲ್ವ ಹಾಗಾಗಿ ಹೆಚ್ಚಿದ್ದು ಅದನ್ನು ಕೂಡ ಹಾಕ್ಬಿಡೋಣ ಅಂತ ಹಾಕಿದೆ. ಚೆನ್ನಾಗಾಗಿದೆ. ಆದರೆ ನಾನು ಅದನ್ನು ಬೇಳೆ ಜೊತೆಗೆ ಬೇಯಿಸ್ಕೊತಾ ಇಲ್ಲ, ತರಕಾರಿ ಮತ್ತು ಬೇಳೆನ ಬೇರೆ ಬೇರೆ ಬೇಯಿಸ್ಕೊಂಡೆ. ಇವತ್ತು ಸ್ವಲ್ಪ ಲೇಟಾಗಿಬಿಡ್ತು ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ. ಕಟ್ಟೆ ಒಂದು ಒರೆಸ್ಕೊಂಡೋಳು ಫಸ್ಟ್ ಅನ್ನಕ್ಕೆ ಇಟ್ಬಿಟ್ಟೆ. ಹಾಗೆ ಬೇಳೆ ಎಲ್ಲ ಬೇಯೋದಕ್ಕೆ ಹಾಕಿದೆ. ನಂದಿನ್ನೂ ಸ್ನಾನ ಕೂಡ ಆಗಿಲ್ಲ. ಹಾಗೆ ಇನ್ನೊಂದಕ್ಕೂ ಕೂಡ ಇನ್ನೊಂದು ಕುಕ್ಕರಲ್ಲಿ ಕೂಡ ಅನ್ನಕ್ಕೆ ಇಟ್ಟಿದ್ದೀನಿ. ಸಾಂಬಾರು ಮತ್ತು ಅಡುಗೆ ಎಲ್ಲ ಮಾಡಿಟ್ಟು ಸ್ನಾನಕ್ಕೆ ಹೋದರೆ ಅವ್ರು ಬರೋಷ್ಟೊತ್ತಿಗೆ ಬಾಕ್ಸಿಗೆಲ್ಲ ಹಾಕ್ಕೊಡೋಕ್ಕಾಗುತ್ತೆ, ಇಲ್ಲ ಅವರಾರು ಹಾಕ್ಕೊತಾರೆ ಅಂತ ಹೇಳಿ ಹಾಗೆ ಮಾಡಿ ಇವತ್ತು ಫಸ್ಟ್ ಅಡುಗೆನೇ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಸ್ನಾನ ಮಾಡದೆ ಅಡುಗೆ ಮಾಡೋದಿಲ್ಲ, ಅದು ಎಷ್ಟೇ ಟೈಮ್ ಆಗಿರಲಿ ನಾನು ಯಾವಾಗಲೂ ಸ್ನಾನ ಮಾಡೇ ಅಡುಗೆ ಮಾಡೋದು. ಇವತ್ತು ತುಂಬ ಲೇಟಾಗಿಬಿಡ್ತಿತ್ತು, ಹಾಗಾಗಿ ಅತ್ಲಾಗ ಅಡುಗೆ ಮಾಡೇ ಹೋಗಿಬಿಡೋಣ ಅಂತ ಅಡುಗೆನ ಮಾಡ್ತಾಯಿದ್ದೀನಿ. ಬೇಳೆ ಮತ್ತು ತರಕಾರಿ ಬೇರೆ ಬೇರೆ ಬೇಯಿಸ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಒಟ್ಟಿಗೆ ಹಾಕಿ, ಹಾಗೆಯೇ ಸಾಂಬಾರಿನ ಖಾರ ಹಾಕಿ, ಈಗ ಉಪ್ಪು ಹುಳಿ ಹಾಕಿ ಒಂದೊಳ್ಳೆ ಒಗ್ಗರಣೆ ಹಾಕಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning.
ಸ್ನಾನ ಎಲ್ಲ ಆಯಿತು. ನಾನು ಸ್ನಾನ ಮುಗಿಸಿ ಬರೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನಿವಾಗ ಅಡುಗೆನ ಪ್ಯಾಕ್ ಮಾಡ್ತಾಯಿದ್ದೀನಿ. ಇವತ್ತು ದೊಡ್ಡ ಬಾಕ್ಸಿಗೆ ಹಾಕಿ ಕೊಡ್ತಾಯಿದ್ದೀನಿ. ಇದೊಂದು ಬಾಕ್ಸಲ್ಲಿ ಎಲ್ಲದೂ ಹಿಡಿಯುತ್ತೆ, ಅಂದರೆ ಎಲ್ಲ ಸಾರು ಹಿಡಿಯಲ್ಲ, ಅನ್ನ ಫುಲ್ ಹಿಡಿಯುತ್ತೆ. ಇಲ್ಲಾಂದರೆ ಎರಡು ಬಾಕ್ಸಲ್ಲಿ ಅವರು ಅನ್ನ ಒಯ್ತಾಯಿದ್ರು. ಅದಕ್ಕೆ ನಾನು ಇವತ್ತು ದೊಡ್ಡ ಬಾಕ್ಸ್ನ ತೆಗೆದು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವತ್ತು ನನ್ನ ಹತ್ರನೇ ಅಡುಗೆನ ಪ್ಯಾಕ್ ಮಾಡಿಸ್ತಾ ಇದ್ದಾರೆ. ಅವರು ಸಿಂಬನಿಗೆ ಊಟ ಹಾಕ್ತಾ ಇದ್ದಾರೆ. ಅವರು ಇಲ್ಲಿ ಊಟ ಮಾಡೋದಿಲ್ಲ, ನಾನು ತೋಟದಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಟೈಮ್ ಆಗೋಗಿತ್ತು. ಹಾಗಾಗಿ ಮತ್ತು ನಾನು ಇಲ್ಲಿ ಊಟ ಮಾಡಿ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ, ಬೇಡ ಅಲ್ಲೇ ಹೋಗಿ ಊಟ ಮಾಡ್ತೀನಿ ಅಂತ ಹೇಳಿದ್ರು. ಹ್ಞೂ ಅಂತ ಅಂದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.